Collective nouns. Collective nouns ಅಂದ್ರೆ ಏನು ಅಂದ್ರೆ ಸಮೂಹ ನಾಮಪದಗಳು. ಸಮೂಹ ನಾಮಪದಗಳು ಇಲ್ಲಿ ಹೆಸರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಕಲೆಕ್ಟಿವ್ ಅಂದ್ರೆ ಸಮೂಹ ಅಂದ್ರೆ ಗುಂಪು ಗುಂಪಾಗಿರುವಂತ ನಾಮಪದಗಳನ್ನ ನಾವೇನಂತ ಕರಿತೀವಿ? collective Nouns ಅಂತ ಕರಿತೀವಿ. ಮೀನಿಂಗ್ ಅನ್ನ ನೋಡೋದಾದ್ರೆ, ಆ collective noun is a word that names a group of people, animal or thing. ಅಂದ್ರೆ ಸಮೂಹ ನಾಮಪದಗಳು ವ್ಯಕ್ತಿಗಳ ಗುಂಪಾಗಿರ್ಬೋದು ಅಥವಾ ಪ್ರಾಣಿಗಳ ಗುಂಪು ಆಗಿರ್ಬೋದು ಅಥವಾ ಥಿಂಗ್ಸ್ ಅಂದ್ರೆ ವಸ್ತುಗಳ ಗುಂಪು ಆಗಿರ್ಬೋದು. ಅವುಗಳನ್ನ ನಾವು ಏನಂತ ಕರಿತೀವಿ? collective Nouns ಅಂತ ನಾವು ಕರಿತೀವಿ. Collective nouns are the names given to collection or group of people, animal or things which go together or which are of same kind. ಒಂದೇ ಸಮಯದಲ್ಲಿ ಒಂದೇ ರೀತಿಯ ಪೀಪಲ್ ಜನಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು ಅಥವಾ ವಸ್ತುಗಳ ಗುಂಪಾಗಿರ್ಬೋದು, ಅವುಗಳನ್ನ ನಾವು ಏನಂತ ಕರಿತೀವಿ ಅಂದ್ರೆ collective Nouns ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ಸ್ ಅನ್ನು ನಾವು ಇಲ್ಲಿ ನೋಡೋದಾದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ collective Nouns ಫಾರ್ ಪೀಪಲ್, ಜನಗಳಲ್ಲಿ ನಾವು collective Nouns ಅನ್ನು ನೋಡೋದಾದ್ರೆ, ನಾವು ಒಂದು ತರಗತಿಯಲ್ಲಿ ಗುಂಪು ಗುಂಪಾಗಿ ಏನ್ ವಿದ್ಯಾರ್ಥಿಗಳು ಕುಳಿತಿರ್ತಾರಲ್ಲ, ಆ ಕ್ಲಾಸ್ ಆಫ್ ಸ್ಟೂಡೆಂಟ್ಸ್. ಇಲ್ಲಿ ಕ್ಲಾಸ್ ಅನ್ನೋದೇನು collective Nouns ಅಲ್ಲಿ ಹೋಗುತ್ತೆ, ಯಾಕಂದ್ರೆ ಅಲ್ಲಿ ಸ್ಟೂಡೆಂಟ್ಸ್ ಗಳ ಒಂದು ಗುಂಪು. A team of players, a crowd of people, ಜನಗಳ ಸಮೂಹ. ಆ ಫ್ಯಾಮಿಲಿ ಆಫ್ ಮೆಂಬರ್ಸ್, ಕುಟುಂಬದ ಸದಸ್ಯರು. A committee of member, committee it's means ಸಂಸ್ಥೆ, ಸಂಸ್ಥೆಯ ಸದಸ್ಯರು. ಆ ಕ್ವೈರ್ ಆಫ್ ಸಿಂಗರ್ಸ್, ಈಗ ಗಾಯಕರು ಎಲ್ಲ ಸೇರಿ ಒಂದ್ ಕಡೆ ನಿಂತ್ಕೊಂಡು ಹಾಡ್ತಾರಲ್ಲ, ಗಾಯಕರ ಗುಂಪು. ಎನ್ ಆರ್ಮಿ ಆಫ್ ಸೋಲ್ಜರ್ಸ್, ಸೈನಿಕರ ಸೈನ್ಯ, ಇದು ಸೈನಿಕರ ಸೈನ್ಯ. ವಿದ್ಯಾರ್ಥಿಗಳ ಗುಂಪು ಆಗಿರ್ಬೋದು. Team of players, people, crowd of people, ಇವೆಲ್ಲ ಏನಾಗ್ತಾವಂದ್ರ ಇವೆಲ್ಲ many example collective nouns for ಪೀಪಲ್ಗೆ ಸೇರ್ತವೆ. ಅದೇ ರೀತಿಯಾಗಿ ನೆಕ್ಸ್ಟ್ ಎಕ್ಸಾಂಪಲ್ಸ್ ಅನ್ನು ನೋಡಿದ್ರೆ collective Nouns ಫಾರ್ ಅನಿಮಲ್ಸ್. ಪ್ರಾಣಿಗಳಲ್ಲಿ collective Nouns ಅನ್ನ ನಾವು ನೋಡೋದಾದ್ರೆ herd of cows, a flock of birds, a pack of wolves or dogs, a school of fish, a pride of lions, a swarm of bees, a colony of ants. ಅಂದ್ರೆ ಇದು ಇರುವೆಗಳ ಸಾಲು, ಇರುವೆಗಳ ಸಾಲು. ಇಲ್ಲಿ ಹಸುಗಳ ಹಿಂಡನ್ನ ನಾವು ಇಲ್ಲಿ ನೋಡ್ತೀವಿ, ಹಸುಗಳ ಹಿಂಡು ಆಗಿರ್ಬೋದು, ಮತ್ತೆ ಪಕ್ಷಿಗಳ ಗುಂಪು ಆಗಿರ್ಬೋದು. ಪಕ್ಷಿಗಳ ಗುಂಪು, ನಾವು ಏನು ಗುಂಪು ಗುಂಪಾಗಿ ಏನ್ ನೋಡ್ತೀವಲ್ಲ ಅವೆಲ್ಲ collective Nouns ಅಲ್ಲಿ ಸೇರ್ತವೆ. ಅಂದ್ರೆ ನಾಯಿಗಳ ಗುಂಪು ಅಥವಾ ನರಿಗಳ ಗುಂಪು, ಮತ್ತೆ ಫಿಶ್ ಮೀನುಗಳ ಗುಂಪು, ಸಿಂಹಗಳ ಗುಂಪು, ಜೇನುನೊಣಗಳು, ಜೇನುಗಳ ಜೇನು ನೋಡ್ರಿ ಒಂದ ಕಡೆ ಇರ್ತಾವಲ್ಲ, ಜೇನು ನೊಣಗಳ ಗುಂಪು. ಇವೆಲ್ಲ ಎಕ್ಸಾಂಪಲ್ಸ್ ಎದ್ರಲ್ಲಿ ಸೇರ್ತಾವಂದ್ರೆ ಇವು collective Nouns ಅಲ್ಲಿ ಸೇರ್ತಾವು. ಅದೇ ರೀತಿಯಾಗಿ collective Nouns ಫಾರ್ ಥಿಂಗ್ಸ್ ಅಂದ್ರೆ ವಸ್ತುಗಳಲ್ಲಿ ನಾವು ನೋಡೋದಾದ್ರೆ bunch of keys, a bundle of sticks, a bouquet of flowers. ಅಂದ್ರೆ ಹೂಗಳ ಗುಚ್ಛವನ್ನ ನಾವು ನೋಡ್ತೀವಲ್ಲ, ಹೂ ಗುಚ್ಛ ಅಂದ್ರೆ ನಾವು ಯಾರಿಗಾರೆ ಶುಭಾಶಯ ಕೋರುವಾಗ ಆ, ನೀವು ಮೂವಿಯಲ್ಲಿ ನೋಡಿರ್ತೀರಲ್ಲ, ಶುಭಾಶಯಗಳು ಅಂತ ಹೂ ಗುಚ್ಛ ಏನ್ ಕೊಡ್ತಾರಲ್ಲ, ಬೊಕ್ಕೆ, ಬೊಕ್ಕೆ ಆಫ್ ಫ್ಲವರ್ಸ್, ಹೂಗಳ ಗುಚ್ಛವನ್ನ ಕೊಡ್ತಾರೆ. Pile of books, set of tools ಅಂದ್ರೆ ಟೂಲ್ಸ್ ಅಂದ್ರೆ ಏನು? ಉಪಕರಣಗಳು, ಉಪಕರಣಗಳ ಪಟ್ಟಿ, ಉಪಕರಣಗಳ ಪಟ್ಟಿಯನ್ನ ನಾವೇನಂತ ಕರಿತೀವಿ? collective Nouns ಅದಲ್ಲಿ ಸೇರ್ಕೊಳ್ತವೆ. ಅದೇ ರೀತಿಯಾಗಿ collection of stamps, collection of stamps, stamps ಅಂದ್ರೆ ಅಂಚೆಗಳ ಪಟ್ಟಿ. ಹ್ಮ್ ಇವೆಲ್ಲ ಎಕ್ಸಾಂಪಲ್ಸ್ ಎದ್ರಲ್ಲಿ ಹೋಗ್ತಾವ ಅಂದ್ರೆ collective Nouns ಅಲ್ಲಿ ಸೇರ್ತಾವ. ಅಂದ್ರೆ ಗುಂಪು ಗುಂಪಾಗಿ ಇರುವಂತ ವಸ್ತುಗಳನ್ನ ನಾವ್ ಏನ್ ಮಾಡ್ತೀವಿ ಅಂದ್ರೆ collective Nouns ಅಲ್ಲಿ ನಾವು ಸೇರ್ಪಡೆ ಮಾಡ್ತೀವಿ. ಅದೇ ರೀತಿಯಾಗಿ the fourth one, the last types of noun, that is abstract noun.
Abstract noun ಅಂದ್ರೆ ಇದನ್ನ ಕನ್ನಡದಲ್ಲಿ ಅಮೂರ್ತ ನಾಮಪದಗಳು ಅಂತ ನಾವು ಕರಿತೀವಿ. ಅಮೂರ್ತ ನಾಮಪದಗಳು ಅಂದ್ರೆ ಅಮೂರ್ತ ನಾಮಪದಗಳು ಅಂದ್ರೆ ಕಣ್ಣಿಗೆ ಕಾಣುವಂತ ವಸ್ತುಗಳು ಮೂರ್ತ ನಾಮಪದಗಳು, ಪದಗಳು ಮೂರ್ತ ನಾಮಪದಗಳು. ಕಣ್ಣಿಗೆ ಕಾಣದೇ ಇರುವಂತ ನಾಮಪದಗಳು ನಾವೇನ್ ಕರಿತೀವಿ ಅಂದ್ರೆ ಅಮೂರ್ತ ನಾಮಪದಗಳು, ಅಂದ್ರೆ Abstract nouns ಅಂತ ನಾವಿಲ್ಲಿ ಕರಿತೀವಿ. ಮೀನಿಂಗ್ಸ್ ಅನ್ನ ನಾವಿಲ್ಲಿ ನೋಡೋದಾದ್ರೆ ಮೀನಿಂಗ್ ಏನಂತ ನೋಡ್ರಿ, the things which cannot be touch or seen and can only be sensed or felt are called abstract nouns. ಇಲ್ಲೇನಂದ್ರೆ things, ನಾವು ಯಾವ ವಸ್ತುವನ್ನ ಅಥವಾ ಯಾವ ಯಾವುದನ್ನು ನಾವು ಮುಟ್ಟಲು ಸಾಧ್ಯವಿಲ್ಲವೋ ಅಥವಾ ಯಾವುದನ್ನು ನಾವು ನೋಡಲು ಸಾಧ್ಯವಿಲ್ಲವೋ ಅಂತ ಪದಗಳು ನಾವು ಏನಂತ ಕರಿತೀವಿ ಅಂದ್ರೆ Abstract Nouns Nouns ಅಂತ ನಾವಿಲ್ಲಿ ಕರಿತೀವಿ. Abstract nouns noun include different types of qualities, actions, feelings and emotions etcetera. ಅಂದ್ರೆ ಗುಣಗಳು ಆಗಿರ್ಬೋದು, ಚಟುವಟಿಕೆಗಳು ಆಗಿರ್ಬೋದು, ಭಾವನೆಗಳು ಆಗಿರ್ಬೋದು, ಇವೆಲ್ಲ ಏನಾಗ್ತಾವ ಅಂದ್ರ ಅವೆಲ್ಲಾ ಪದಗಳು ಏನಾಗ್ತಾವ ಅಬ್ಸ್ಟ್ರಾಕ್ಟ್ ನೌನ್ಗೆ ಉದಾಹರಣೆಗಳು ಆಗ್ತವೆ. ಇಲ್ಲಿ ಎಕ್ಸಾಂಪಲ್ಸ್ ಅನ್ನು ನಾವು ನೋಡೋದಾದ್ರೆ ಎಕ್ಸಾಂಪಲ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಕ್ವಾಲಿಟೀಸ್ ಅಲ್ಲಿ ನಾವು ಎಕ್ಸಾಂಪಲ್ಸ್ ಅನ್ನು ನಾವು ನೋಡೋದಾದ್ರೆ qualities qualities are characteristics of person or thing. ಯಾವುದೇ ಒಂದು ವಸ್ತು ಅಂದ್ರೆ ಪ್ರಾಣಿಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು ಅಥವಾ ಜನರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ನಮ್ಗೆ ಸೂಚಿಸ್ತತಿಲ್ಲ ಅವುಗಳ ಕ್ವಾಲಿಟೀಸ್ ಅಲ್ಲಿ ಗುಣಗಳನ್ನ ಏನ್ ಮಾಡ್ತೀವಿ ಅಂದ್ರೆ Abstract Noun ಅಂತ ಕರಿತೀವಿ. ಅವುಗಳನ್ನ ಮುಟ್ಟಕ್ಕಾಗಲ್ಲ ಮತ್ತು ನೋಡಲು ಆಗುದಿಲ್ಲ. Honesty, truthfulness, kindness, brightness, sharpness. ಅಂದ್ರೆ ಹಾನೆಸ್ಟಿ ಅಂದ್ರೆ ಯಾವುದೇ ಒಂದು ವ್ಯಕ್ತಿಯ ಇದು ಪ್ರಾಮಾಣಿಕತೆ ಆಗಿರ್ಬೋದು, ಟ್ರೂತ್ಫುಲ್ನೆಸ್ ಅಂದ್ರೆ ಇದು ಸತ್ಯವಂತಿಕೆ, ಮತ್ತೆ ಇದು ದಯೆ ಆಗಿರ್ಬೋದು, ಬ್ರೈಟ್ನೆಸ್ ಅಂದ್ರೆ ಪ್ರಕಾಶಮಾನ ಅಥವಾ ಬೆಳಕು ಅಂತ ಕರಿತೀವಲ್ಲ ನಾವು, ಎಷ್ಟು ಪ್ರಕಾಶಮಾನವಾಗಿ ಅದ ಅನ್ನಂತಂದ ನಾವ್ ಏನಂತೀವಲ್ಲ ಅದು. ಶಾರ್ಪ್ನೆಸ್ ಅಂದ್ರೆ ತೀಕ್ಷ್ಣತೆ. ಇವೆಲ್ಲಾ ಪದಗಳು ಎಲ್ಲಪ್ಪ ಅಂದ್ರ ವ್ಯಕ್ತಿಯ ಕ್ಯಾರೆಕ್ಟರ್ ಏನು ಸೂಚಿಸ್ತಲ್ಲ, ಪ್ರಾಮಾಣಿಕ ವ್ಯಕ್ತಿ, ಸತ್ಯ ಅದಾನ, ಬಹಳ ದಯೆ ಐತಿ, ಈ ರೀತಿ ಪದಗಳು ಏನಂತ ಅಂದ್ರ ಅಬ್ಸ್ಟ್ರಾಕ್ಟ್ ನೌನ್ಗೆ ಎಕ್ಸಾಂಪಲ್ಸ್ ಆಗ್ತವೆ. ಅದೇ ರೀತಿಯಾಗಿ ಫೀಲಿಂಗ್ಸ್ ಮತ್ತು ಎಮೋಷನ್ಸ್ ಅನ್ನು ನಾವು ನೋಡೋದಾದ್ರೆ, ವ್ಯಕ್ತಿಯ ಫೀಲಿಂಗ್ಸ್ ಮತ್ತು ಎಮೋಷನ್ಸ್ ಅಂದ್ರೆ ಸ್ಯಾಡ್ನೆಸ್, ಹ್ಯಾಪಿನೆಸ್ ಅಂದ್ರೆ ಇದು ದುಃಖ, ಯಾವುದೇ ವ್ಯಕ್ತಿಯ ದುಃಖ ಆಗಿರ್ಬೋದು ಅಥವಾ ಸಂತೋಷವಾಗಿರ್ಬೋದು, ಸಂತೋಷ, ಡಿಸ್ಪೇರ್, ಲವ್ ಅಥವಾ ಲವ್ ಅಂದ್ರೆ ಏನು ಪ್ರೀತಿ, ಪ್ರೀತಿ ಆಗಿರ್ಬೋದು, ಯಾವುದೇ ವ್ಯಕ್ತಿ ಇರಿಟೇಷನ್ ಆಗಿರ್ಬೋದು, ಅಫೆಕ್ಷನ್ ಆಗಿರ್ಬೋದು, ಜಾಯ್ ಆಗಿರ್ಬೋದು, ಗ್ಲೂಮ್, ಗ್ಲೂಮ್ ಅಂದ್ರೆ ಇದು ನಿರಾಸೆ, ಜಾಯ್ ಅಂದ್ರೆ ಆನಂದ, ಯಾವುದೇ ವ್ಯಕ್ತಿಯ ನಿರಾಶೆ ಆಗಿರ್ಬೋದು, ಆನಂದ ಆಗಿರ್ಬೋದು. ಮತ್ತೆ ಡಿಸ್ಪೇರ್, ಡಿಸ್ಪೇರ್ ಅಂದ್ರೆ ಇದು ಇದು ಕೂಡ ಏನಾಗ್ತದ ನಿರಾಶೆ ಭಾವವನ್ನ ಉಂಟು ಮಾಡ್ತತಿ. ಯಾವುದೇ ವ್ಯಕ್ತಿಯ ಅಫೆಕ್ಷನ್ ಆಗಿರ್ಬೋದು, ಅಫೆಕ್ಷನ್ ಅಂದ್ರೆ ಮಮತೆ. ಇರಿಟೇಷನ್ ನಿಮ್ಗೆ ಗೊತ್ತಿದೆ, ಬಹಳ ಇರಿಟೇಷನ್ ಮಾಡತಾನ ಅಂತ ಕರಿತೀರಿ ನೀವು, ಏನಂತ ಕಿರಿಕಿರಿ, ಕಿರಿಕಿರಿ ಆಗಿರ್ಬೋದು. ಇವೆಲ್ಲ ಏನಾಗ್ತಾವ ಅಂದ್ರ ಫೀಲಿಂಗ್ಸ್ ಅಂಡ್ ಎಮೋಷನ್ಸ್ ಪದಗಳು ಎಲ್ಲಿ ಹೋಗ್ತಾವಂದ್ರೆ ಅಬ್ಸ್ಟ್ರಾಕ್ಟ್ ನೌನ್ಸ್ಗೆ ಉದಾಹರಣೆಗಳು ಆಗ್ತವೆ. ಅದೇ ರೀತಿಯಾಗಿ actions, actions are things that are done. ಏನು ಆಕ್ಷನ್ಸ್ ಮಾಡ್ತಾನಲ್ಲ ಅವೆಲ್ಲ ಇರ್ತಾವಂದ್ರ ಥೆಫ್ಟ್ ಅಂದ್ರೆ ಇದು ಕಳ್ಳತನ, ಕಳ್ಳತನ ನಾವೇನ್ ಮಾಡ್ತೀವಿ ಅಬ್ಸ್ಟ್ರಾಕ್ಟ್ ನೌನ್ಗೆ ಸೇರಿಸ್ತೀವಿ. ಮತ್ತು ರಾಬರಿ ಆಗಿರ್ಬೋದು, ರಾಬರಿ ಅಂದ್ರೆ ಏನು ದರೋಡೆ. ಮತ್ತು ಲಾಫ್ಟರ್, ಅಟ್ಟಹಾಸದಿಂದ ನಗ್ತಾರಲ್ಲ ಆ ರೀತಿ ಅಟ್ಟಹಾಸ ನಗು, ಅಟ್ಟಹಾಸ ನಗುವನ್ನ ನಾವೇನು ಕರಿತೀವಿ ಆಕ್ಷನ್. ಈಗ ನಾಟಕದಲ್ಲಿ ಆ ನಗ್ತಾರಲ್ಲ ಹಾ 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 ಅಂತಂದೆ, ಆ ರೀತಿ ನಗುವನ್ನ ಇಲ್ಲಿ ಆಕ್ಷನ್ ಅಲ್ಲಿ ಸೇರಿಸ್ತೀವಿ ಅಬ್ಸ್ಟ್ರಾಕ್ಟ್ Noun. ಅದೇ ರೀತಿಯಾಗಿ ಎಕ್ಸ್ಪ್ರೆಷನ್ ನೋಡೋದಾದ್ರೆ expression, expression show feelings through face or behaviour. ಏನ್ ಮಾಡ್ತಂದ್ರೆ ಈ ಎಕ್ಸ್ಪ್ರೆಷನ್ ನ ಭಾವನೆಗಳನ್ನ ಮತ್ತು ಬಿಹೇವಿಯರ್ ನಡವಳಿಕೆಗಳನ್ನ ಇಲ್ಲಿ ಸೂಚಿಸುತ್ತೆ. ಸ್ಮೈಲ್ ಆಗಿರ್ಬೋದು, ಅಂದ್ರೆ ನಗು, ಫ್ರೌನ್, ಗ್ರೀನ್. ಫ್ರೌನ್ ಅಂದ್ರೆ ಇಲ್ಲಿ ಕೆಡಕು ಮುಖ ಹಾಕೊಂಡ್ ಕೂತಿರ್ತಾನಲ್ಲ, ಹನಿ ಗಂಟ್ ಹಾಕೊಂಡು ಏನೋ ಆ ಗುಡ್ಡ ತಲೆ ಮೇಲೆ ಬಿದ್ದಾರಗತೆ ಏನು ಕೂತಿರ್ತಾರಲ್ಲ, ಕೆಡಕು ಮುಖ ಅಂತ ನಾವೇನ್ ಕರಿತೀವಲ್ಲ, ಅದಕ್ಕೆ ನಾವೇನು ಇಂಗ್ಲಿಷ್ ನಲ್ಲಿ ಫ್ರೌನ್ ಅಂತ ಕರಿತೀವಿ. ಗ್ರೀನ್ ಅಂದ್ರೆ ಬಲವಂತದಿಂದ ನಗುದು, ಬಲವಂತ ನಗು ಅಂತ ಕರೀತಾರೆ. ಈ ಬಲವಂತ ನಗುವನ್ನ ಎಕ್ಸ್ಪ್ರೆಷನ್ ನಲ್ಲಿ ನಾವಿಲ್ಲಿ ನೋಡ್ತೀವಿ.
ಅದೇ ರೀತಿಯಾಗಿ art, science, branch of knowledge, ಇಲ್ಲಿ ಬರುವಂತ ಅನೇಕ ವಿಷಯಗಳನ್ನ name of art, science and subjects are also abstract noun. ಅಂದ್ರೆ ಯಾವುದೇ ಒಂದು ವಿಷಯಗಳು ಆಗಿರ್ಬೋದು ಅಥವಾ ಆರ್ಟ್ಸ್, ಕಲೆ, ವಿಜ್ಞಾನ ಮತ್ತು ಜ್ಞಾನಕ್ಕೆ ಸಂಬಂಧಿಸುವಂತ ವಿಷಯಗಳಾಗಿರ್ಬೋದು, ಅವೆಲ್ಲ ಎದಕ್ಕೆ ಹೋಗ್ತಾವ ಅಂದ್ರೆ ಅಬ್ಸ್ಟ್ರಾಕ್ಟ್ ನೌನ್ಗೆ ಹೋಗ್ತವೆ. ಉದಾಹರಣೆಗಳು ನೋಡೋದಾದ್ರೆ ಫಾರ್ ಎಕ್ಸಾಂಪಲ್ ಮ್ಯೂಸಿಕ್ ಆಗಿರ್ಬೋದು, dance, literature, mathematics, physics, medicine, humanities, engineering, ಹೀಗೆ ಅನೇಕ ವಿಷಯಗಳು ಏನಾಗ್ತಾವಂದ್ರೆ ಇಲ್ಲಿ ಅಬ್ಸ್ಟ್ರಾಕ್ಟ್ ನೌನ್ಗೆ ಇಲ್ಲಿ ಸೇರ್ಪಡೆ ಆಗ್ತಾವು. ಇದಿಷ್ಟು ಏನಂದ್ರೆ Nouns ಅನ್ನ ನಾವು ವಿಸ್ತಾರವಾಗಿ ಅಂಡರ್ಸ್ಟ್ಯಾಂಡ್ ಆಯ್ತಂತ ಅನ್ಕೋತೀನಿ. ಇವತ್ತಿಗೆ ಈ ತರಗತಿಯನ್ನ ಮುಗಿಸೋಣ. ಇನ್ನು ಮುಂದಿನ ತರಗತಿಯಲ್ಲಿ ಮತ್ತೊಂದು ಮುಖ್ಯವಾದ ಟಾಪಿಕ್ ದೊಂದಿಗೆ ನಿಮ್ಮ ಮುಂದೆ ಸಿಗೋಣ. ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಎಲ್ಲರಿಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರಗಳು.